ನಮಸ್ಕಾರ ಸ್ನೇಹಿತರೆ, Ramesh M S Doddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕುರಟ್ಟಿ ಹೊಸೂರು ಗ್ರಾಮವು ಈ ಕುರಟ್ಟಿ ಗ್ರಾಮದಿಂದ ಆರಂಭವಾಗುತ್ತದೆ. ಅದರ ಇತಿಹಾಸ, ಕುರಟ್ಟಿ ಗ್ರಾಮವು ದ ಸುತ್ತಮುತ್ತ ಗಡಗಲ ಮರದ ದೊಡ್ಡಿ, ಗುಮ್ಮನಹಳ್ಳಿ, ನಲ್ಲೇಗೌಡನ ದೊಡ್ಡಿ, ಒಂದೇ ಮರದ ದೊಡ್ಡಿ, ಬೇವನಟ್ಟಿ, ಹೀಗೆ ಹಲವಾರು ಗ್ರಾಮಗಳು ತನ್ನ ನಾಗರಿಕತೆಯ ಪ್ರಭುತ್ವವನ್ನು ಸಾಧಿಸ್ತವಲ್ಲಿ. ಅಲ್ಲಿ ಹಲವಾರು ಜಾತಿ ಸಮುದಾಯದ ಜನ ವ್ಯವಸಾಯ, ಜಾನುವಾರುಗಳ ಸಾಕಾಣಿಕೆ, ದನ, ಆಡು, ಕುರಿ, ಎಮ್ಮೆಗಳ ಸಾಕಾಣಿಕೆ ಮಾಡುತ್ತಾ ಕನಿಷ್ಠ ಐವತ್ತರಿಂದ ಒಬ್ಬ ವ್ಯಕ್ತಿ ಹತ್ರ ಐನೂರು ಸಾವಿರದಷ್ಟು ದನಗಳು, ಆಡುಗಳು, ಕುರಿಗಳು ಇದ್ದು ಅವರ ಮೂಲ ಕಸುಬು ಕೃಷಿಯ ಜೊತೆಗೆ ಹೈನುಗಾರಿಕೆಯು ಸಹ ಇದ್ದು ನಾಗರಿಕತೆಯು ಉತ್ತುಂಗದಲ್ಲಿತ್ತು. ಅಲ್ಲಿನ ಜನರ ನೀರಿನ ಮೂಲ ಕುರಟ್ಟಿ ಬಾವಿಯಿಂದ ನೀರನ್ನು ತೆಗೆದುಕೊಂಡು ಹೋಗಿ ಅವರ ದಿನ ದೈನಂದಿನ ಪ್ರಾಣಿಗಳಿಗೆ ನೀರಿನ ವ್ಯವಸ್ಥೆ, ಅವರ ಆಹಾರಕ್ಕೆ ಮತ್ತು ಅವರ ಸ್ನಾನ ಮಾಡಿಕೊಳ್ಳಲು, ಬಟ್ಟೆ ಒಗೆದುಕೊಳ್ಳಲು ಪ್ರತಿಯೊಂದಕ್ಕೂ ಕುರಟ್ಟಿ ಬಾವಿಯನ್ನೇ. ಪ್ರತಿಯೊಂದು ಗ್ರಾಮವು ಮೂರು ಕಿಲೋಮೀಟರ್, ಐದು ಕಿಲೋಮೀಟರಿಂದ ದನಗಳು ದನಗಳಿಗೆ ಡೋಲಿ ಹಾಕಿ ಕತ್ತೆಗಳ ಮೇಲೆ ಹಾಗೂ ತಲೆಯ ಮೇಲೆ ನೀರನ್ನು ಹೊತ್ತುಕೊಂಡು ಹೋಗಿ ತನ್ನ ದಿನನಿತ್ಯದ ಕಾರ್ಯವನ್ನು ಮಾಡುತ್ತಿದ್ದರು. ಅಂತಹ ಸಮಯದಲ್ಲಿ ನೀರಿಗಾಗಿಯೇ ಅಂದಿನ ಕಾಲದಲ್ಲಿ ತುಂಬ ಪೈಪೋಟಿ ನಡೆಯುವಂಥ ಸ್ಥಳವಿತ್ತು. ಆಗಿನ ಪ್ರಭಾವಿಗಳಾಗಿ ತುಂಬ ಹಣಕಾಸು ಇರುವಂಥವರು ಕೆರೆಗಳನ್ನು ಕೆತ್ತಿಸ್ಕೊಳ್ತಾ ಇದ್ರು. ಈಗ ಆ ಗ್ರಾಮದಲ್ಲಿ ಚಂಗೆರೆ, ಮಾಳಪ್ಪನ ಕೆರೆ, ಕುಂಟಗೆರೆ, ಊರ್ಕೆರೆ, ಗೆಜ್ಜಲ್ಗೆರೆ, ಹೀಗೆ ಹಲವಾರು ಕೆರೆಗಳು ಗ್ರಾಮಗಳ ಸುತ್ತಮುತ್ತ ಇದೆ. ಅದರ ಜೊತೆಗೆ ಸಣ್ಣ ಪುಟ್ಟ ಒಂದು ಐವತ್ತು ನೂರು ದನ ಇಟ್ಟಿರುವಂಥವರು ತಮ್ಮ ಜಮೀನುಗಳಲ್ಲೇ ನೀರಿನ ಸಂಗ್ರಹಣೆ ಮಾಡಿ ಕುಂಟೆ ಎಂಬುದಾಗಿ ಮಾಡಿ ಅವುಗಳಲ್ಲಿ ನೀರಿನ ಸೌಕರ್ಯ ತನ್ನ ದನ ಕರುಗಳಿಗೆ ಮಾಡಿಕೊಳ್ತಿದ್ರು. ಇಂತಹ ಸಮಯದಲ್ಲಿ ಒಬ್ಬ ಕುಂಚಟಿಗ ಗೌಡ ಅದೇ ಗ್ರಾಮದಲ್ಲಿ ಕುರಟ್ಟಿ ಗ್ರಾಮದಲ್ಲಿ ಕುರಟ್ಟಿ ಗ್ರಾಮದ ಜನರಲ್ಲಿ ತುಂಬ ಹಿಂಸೆಗೆ ಒಳಗಾಗ್ತಾನೆ ಅಲ್ಲಿ. ಅಂದರೆ ನೀರಿನ ಅವಸ್ಥೆ ಆತನಿಗೆ ದನಗಳಿಗೆ ಕೊಡೋದಿಲ್ಲ. ಆತ ಭದ್ರೈನಹಳ್ಳಿ ಗ್ರಾಮದ ಕುಂಚಟಿಗ ಗೌಡ ಆಗಿರ್ತಾನೆ ಅಲ್ಲಿ. ಆತ ನೀರಿಗಾಗಿ ಕೋಡಿಮೂಲೆ ಹಳ್ಳ, ಅಂದರೆ ಈಗೂ ಸಹ ಹರಿಯುತ್ತಿದೆ ಒಡಕೆ ಹಳ್ಳದ ಪಕ್ಕದಲ್ಲಿ, ಅದಕ್ಕೆ ನೀರಿಗಾಗಿ ದನಗಳನ್ನು ತರ್ತಾನಲ್ಲಿ. ಆ ಸಮಯದಲ್ಲಿ ಕುರಟ್ಟಿ ಗ್ರಾಮ, ಬೇವನಟ್ಟಿ ಗ್ರಾಮದ ಲಿರುವಂತಹ ಪ್ರಭಾವಿ ಆಗಿನ ವ್ಯಕ್ತಿಗಳು ಆತನ ದನಗಳಿಗೆ ನೀರಿನ ವ್ಯವಸ್ಥೆ ಕೊಡೋದಿಲ್ಲ. ಅಂತಹ ಸಮಯದಲ್ಲಿ ಆತ ತುಂಬ ನೊಂದುಕೊಳ್ತಾನೆ. ನೀರಿಗಾಗಿ ದನಗಳು ಹಳನ ತೋಡ್ಕೊಳ್ತವೆ ಅಲ್ಲಿ. ಆತನಿಗೂ ಸಹ ಕುಡಿಯಲು ನೀರಿನ ವ್ಯವಸ್ಥೆ ಸಿಗಲ್ಲ. ಆತ ಆತನಿಗೆ ಒಂದು ಬಾವಿಯನ್ನು ಕೆತ್ತಿಸುವಷ್ಟು, ಒಂದು ಕೆರೆಯನ್ನು ಕೆತ್ತಿಸಿಕೊಳ್ಳುವಷ್ಟು, ಒಂದು ಕಟ್ಟೆ ಕಟ್ಟಿಕೊಳ್ಳುವಷ್ಟು ಆತನಲ್ಲಿ ಆರ್ಥಿಕ ಸಂಪನ್ಮೂಲಗಳು ಆತನಲ್ಲಿ ಇರೋದಿಲ್ಲ. ಅಂತಹ ಸಮಯದಲ್ಲಿ ದಿನನಿತ್ಯ ಆತ ಮನನೊಂದು ಬೆಟ್ಟವನ್ನು ಏರಿ ಕುಳಿತು ಒಂದು ಶಾಪವನ್ನು ಹಾಕ್ತಾನಲ್ಲಿ. ಅಂದರೆ ಕುರಟ್ಟಿ ಕುಮರೋಗಿ, ಬೇವನಟ್ಟಿ ಬೆಂದೋಗಿ, ಕೋಡಿ ಹಳ್ಳದ ಕಟ್ಟೆ ಒಡೆದೋದ್ರೆ ಹಿಂಡಿಗೆ ಮಾ ಹಿಂಡಿಗೆ ಮೀರಿದ ಗೊಂಡೆ ಕಡಸಿನ ಒಂದು ಬಾಲವನ್ನು ನಾನು ಕತ್ತರಿಸ್ತೀನಿ ಮಲೆ ಮಹದೇಶ್ವರ ಎಂದು ಬೆಟ್ಟದ ಮೇಲೆ ಕು ಕುಳಿತು ಒಂದು ಶಾಪವನ್ನು ಹಾಕ್ತಾನಲ್ಲಿ. ಆ ಕುಂಚಟಿಗ ಗೌಡನ ಶಾಪದಿಂದ ಕುರಟ್ಟಿ ಗ್ರಾಮವು ಅಂದಿನ ಸಮಯದಲ್ಲಿ ಹುಲ್ಲಿನ ಮನೆಗಳು ಪ್ರತಿಯೊಂದು ಗ್ರಾಮದಲ್ಲಿ ಇರ್ತವೆ ಅಲ್ಲಿ. ಆಗ ಬೆಂಕಿ ಬಿದ್ದು ಕುರಟ್ಟಿ ಗ್ರಾಮವು ನಾಶ ಹೋಗ್ತದಲ್ಲಿ. ಜೊತೆಗೆ ಬೇವುನಟ್ಟಿ ಗ್ರಾಮವು ಸಹ ಬೆಂದೋಗ್ತದಲ್ಲಿ. ಕೋಡಿಮೂಳೆ ಹಳ್ಳ ಧಾರಾಕಾರವಾದ ಮಳೆ ಬಂದು ಕಟ್ಟೆ ಒಡೆದೋಗ್ತವಲ್ಲಿ. ಅಂದಿನ ಸಮಯದಲ್ಲಿ ಅವನ ದನ ಕರುಗಳು ನೀರು ಕುಡಿದು ಸಂತೋಷಗೊಂಡು ಸಂತೃಪ್ತಿಯಾಗಿ ಖುಷಿಯಾಗಿ ಓಡಾಡ್ತವಲ್ಲಿ. ಆಗ ಆತ ಮಲೆ ಮಹದೇಶ್ವರನಲ್ಲಿ ಬೇಡ್ಕೊಳ್ತಾನಲ್ಲಿ, ದೇವ ಮಲೆ ಮಹದೇಶ್ವರ, ನೀನು ಈ ಕಾರ್ಯವನ್ನು ಮಾಡಿದ್ದಕ್ಕಾಗಿ ನಾನು ವರ್ಷಾದ ವರ್ಷ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದು ನಾನು ಹರಕೆಯನ್ನು ತೀರಿಸ್ತೀನಿ ಎಂಬುದಾಗಿ ಹೇಳ್ತಾನಲ್ಲಿ. ಇದು ಇತಿಹಾಸ. ಆ ನಂತರ ಕುರಟ್ಟಿ ಗ್ರಾಮದಲ್ಲಿ ಕುರಟ್ಟಿ ಗ್ರಾಮ ಬೆಂದು ನಾಶವಾದ ನಂತರ ಮತ್ತು ಬೇವನಟ್ಟಿ, ಗುಮ್ನಳ್ಳಿ, ನಲ್ಲೇಗೌಡನತ್ತ, ಒಂದೇ ಮರದೊಡ್ಡಿ ಇವೆಲ್ಲ ನಾಶವಾದ ನಂತರ ಜನರೆಲ್ಲ ಆ ಬೆಂದ ಊರಿನಲ್ಲಿ ಇರಬಾರದು ಎಂಬುದು ಒಂದು ಪ್ರತೀತಿ ನಮ್ಮ ಜನರಲ್ಲಿ ಇದೆ. ಆದ್ದರಿಂದ ಕುರಟ್ಟಿ ಹೊಸೂರು ಎಂಬ ಗ್ರಾಮ, ಅಂದರೆ ಹೊಸೂರು ಗ್ರಾಮಕ್ಕೆ ಹೊಸದಾಗಿ ಚನ್ನಬಸಪ್ಪ ಅವರ ವಂಶಸ್ಥರು ಮೊದಮೊದಲಾಗಿ ಬಂದು ಒಂದು ಮನೆಯನ್ನು ಕಟ್ಟುತ್ತಾರೆ ಅಲ್ಲಿ. ಆನಂತರ ಹಲವಾರು ಜಾತಿ ಸಮುದಾಯದ ಜನ ಬಂದು ಅಲ್ಲಿ ನೆಲೆಸಿ ಕುರಟ್ಟಿ ಹೊಸೂರು ಎಂಬ ಗ್ರಾಮ, ಕುರಟ್ಟಿ ಗ್ರಾಮದಲ್ಲಿದ್ದವರೆಲ್ಲ ಬಂದಿದ್ದರಿಂದ ಅದಕ್ಕೆ ಹೊಸ ಊರು ಕುರಟ್ಟಿ ಹೊಸೂರು ಎಂಬುದಾಗಿ ಹೊಸ ಗ್ರಾಮ ಸೃಷ್ಟಿಯಾಗ್ತದೆ ರೀ. ಇಲ್ಲಿ ಈಗಲೂ ಸಹ ನಮಗೆ ಕುರಟ್ಟಿ ಗ್ರಾಮದಲ್ಲಿ ಮಡಕೆ, ಒರಳುಕಲ್ಲು ಹಾಗೂ ಇತಿಹಾಸದ ಹಲವಾರು ದಾಖಲೆಗಳು ನಮಗೆ ನಲ್ಲೆಗೌಡನತ್ತ, ಕುರಟ್ಟಿ, ಬೇವನ ಬೇವನಟ್ಟಿ, ಒಂದೇ ದೊಡ್ಡಿ ಹೀಗೆ ಆ ಗ್ರಾಮಗಳಲ್ಲಿ ಈಗ ಅರಣ್ಯವಾಗಿದೆ. ಕೆಲವೊಂದು ಗ ಬೇವನಟ್ಟಿ ಸಂಪೂರ್ಣ ಈಗ ನಾವು ಸಂತೆಖಾನೆ ಅಂತ ಕರಿತೇವೆ. ಆ ಪ್ರದೇಶದಲ್ಲಿದ್ದಂತಹ ಗ್ರಾಮ ಈಗ ಸಂಪೂರ್ಣ ಅರಣ್ಯವಾಗಿದೆ. ಈಗ ಹೀಗೆ ಎಲ್ಲ ಪ್ರತಿಯೊಂದು ಇದರಲ್ಲಿ ಗ್ರಾಮಗಳು, ಕೆಲವೊಂದು ಗ್ರಾಮ ಅರಣ್ಯವಾಗಿದೆ, ಈ ಕೆಲವೊಂದು ಈಗ ವ್ಯವಸಾಯಕ್ಕೆ ಒಳಪಟ್ಟಂತಹ ಜಮೀನುಗಳು ಈಗ ಇದೆ. ಇನ್ನು ಕುರಟ್ಟಿ ಹೊಸೂರು ಜನರ ಮೂಲ ಕಸುಬು ವ್ಯವಸಾಯ ಜೊತೆಗೆ ವ್ಯಾಪಾರವಾಗಿದೆ. ಇಲ್ಲಿನ ಜನರ ದೈನಂದಿನ ಬದುಕು ಒಂದು ಕೌದಳ್ಳಿ ಗ್ರಾಮದಲ್ಲಿ ಪ್ರತಿ ಯಾವುದೇ ಒಂದು ಉತ್ಪನ್ನ ಬೇಕಾದರೂ ಮುಖ್ಯವಾಗಿ ಕೊಂಡುಕೊಂಡು ವಸ್ತುವನ್ನು ಖರೀದಿಸಲು ಹೋಗ್ತಾರೆ. ಇಂತಹ ಅದ್ಭುತವಾದ ಇತಿಹಾಸ ನಮ್ಮ ಕುರಟ್ಟಿ ಹೊಸೂರು ಗ್ರಾಮದ ಇತಿಹಾಸವಾಗಿದೆ. ಇಲ್ಲಿ ಮಾರಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ, ಬಸವೇಶ್ವರ, ಕರ್ತಿಮರಾಯ ಈ ದೇವರುಗಳನ್ನು ಆರಾಧನೆ ಮಾಡ್ತಾರೆ ಅಲ್ಲಿ. ಈ ಸಣ್ಣ ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವುದಕ್ಕೆ ನಮ್ಮ ವೆಂಕಟರಾಜು ಅವರು, ಸೆಟಪ್ನವರು ಒಂದು ಸಣ್ಣ ಒಂದು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದ ಹೇಳ್ತೀನಿ. ಅಲ್ಲಿ ಈ ವಿಡಿಯೋವನ್ನು ವೀಕ್ಷಿಸಿದ ನಿಮಗೆಲ್ಲರಿಗೂ ಸಹ ಧನ್ಯವಾದ. ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ.